ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಬರೆದಂತಹ Biligiri ranga ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಮೊದಲಿಗೆ ಎಂಟು ಅಂಕದ ಪ್ರಶ್ನೆ. Biligiri ranga ಕಥೆಯಲ್ಲಿ ಸಾಕ್ಷಾತ್ ರಂಗನೇ ದರ್ಶನ ನೀಡಿದ ಪ್ರಸಂಗವನ್ನು ವಿವರಿಸಿ. ಉತ್ತರ ಈ ರೀತಿ ಇದೆ. Biligiri ರಂಗನ ಬೆಟ್ಟ ಬಹಳ ಸುಂದರವಾದಂತಹ ಒಂದು ಪ್ರದೇಶ. ಬೆಟ್ಟವೂ ಕೂಡ ಅಷ್ಟೇ ಸುಂದರ. ಬೆಟ್ಟದ ಮೇಲೆ ಶ್ರೀನಿವಾಸ ದೇವಾಲಯವಿದೆ. ಈ ಶ್ರೀನಿವಾಸನೇ Biligiri ranga. ಸುತ್ತಲಿನ ಜನಕ್ಕೆ ಅತ್ಯಂತ ಹತ್ತಿರದ ಒಬ್ಬ ಧಣಿಯಾಗಿ ಬೆಳೆದ Biligiri ರಂಗನಿಂದ ಉಪಕಾರ ಪಡೆದಿರುವ ಮನೆತನಗಳು ಬಹಳಷ್ಟಿವೆ. ಅವನ ಪರೀಕ್ಷೆಗೆ ಸಿಕ್ಕಿ ತೊಳಲು ತೊಳಲಿದವರ ಸಂಖ್ಯೆಯೂ ಬಹಳ ಹೆಚ್ಚು. ಹಾಗೆ ತೊಳಲಿರುವವರಲ್ಲಿ ರಂಗಪ್ಪ ಪೆರಿಯ ಒಬ್ಬ. ರಂಗಪ್ಪ ತಾಯಿ ತಂದೆಗೆ ಒಬ್ಬನೇ ಮಗ. ಆತನ ತಂದೆ ತಾಯಿ ವಂಶ ಪಾರಂಪರ್ಯವಾಗಿ Biligiri ರಂಗನಿಗೆ ಒಕ್ಕಲಾದವರು. ಬಹುವರ್ಷ ಮಕ್ಕಳಿಲ್ಲದ ಇವರು ಹಲವು ಸಲ Biligiri ರಂಗನ ಯಾತ್ರೆಗೆ ಹೋಗಿ ಬಂದು ರಂಗಪ್ಪನನ್ನು ಪಡೆದವರು. ರಂಗಪ್ಪ ಕೂಡ ತಂದೆ ತಾಯಿಗಳಂತೆ ರಂಗನಾಥನಲ್ಲಿ ಬಹಳಷ್ಟು ಭಕ್ತಿಯನ್ನು ಇಟ್ಟು ಬೆಳೆದವನು. ಪ್ರಾಯಕ್ಕೆ ಬರುವ ವೇಳೆ ತಾಯಿ ತಂದೆಯರೊಡನೆ ಎಷ್ಟೋ ಸಲ ಬೆಟ್ಟಕ್ಕೆ ಯಾತ್ರೆ ಹೋಗಿ ಬಂದಿದ್ದನು. ತಂದೆ ತೀರಿಕೊಳ್ಳುವಾಗ ಮಗ ರಂಗಪ್ಪನಿಗೆ ತಾನು ರಂಗನಾಥನಿಗೆ ಮಾಡಿಸಬೇಕೆಂದಿದ್ದ ಆನೆ ವಾಹನದ ಉತ್ಸವಕ್ಕೆ ಅನುಕೂಲವಾಗದೇ ಇರುವುದನ್ನು ತಿಳಿಸಿ ರಂಗನಾಥನಿಗೆ ಒಂದು ಸಲ ಆನೆ ವಾಹನದ ಉತ್ಸವ ಮಾಡಿಸಲು ಹೇಳಿ ಕಣ್ಣು ಮುಚ್ಚುತ್ತಾನೆ. ಆನೆ ವಾಹನ ಉತ್ಸವ ನಡೆಸಲು ಖರ್ಚು ಸ್ವಲ್ಪ ಹೆಚ್ಚಾಗಿರುವುದನ್ನು ತಿಳಿದ ರಂಗಪ್ಪ ವರ್ಷ ವರ್ಷಕ್ಕೆ ಒಂದಷ್ಟು ಹಣವನ್ನು ಉತ್ಸವಕ್ಕಾಗಿ ಮುಡುಪು ಕಟ್ಟಿ ಇಪ್ಪತ್ತು ವರ್ಷಕ್ಕೆ ಉತ್ಸವಕ್ಕೆ ಆಗುವಷ್ಟು ಹಣ ಹೊಂದಿಸಿದನು. ಈ ಸಲ ಆತ ಆನೆ ಉತ್ಸವವನ್ನು ನಡೆಸಲು ದೇವಸ್ಥಾನದ ಅಧಿಕಾರಿಗಳ ಅಪ್ಪಣೆಯನ್ನು ಪಡೆದನು. ಹತ್ತು ದಿನ ಮುಂಚಿತವಾಗಿ ದೇವಸ್ಥಾನಕ್ಕೆ ಹಣ ಕೊಟ್ಟು ಕಳಿಸಿದ ರಂಗಪ್ಪ ಉತ್ಸವದ ದಿನ ಬೆಟ್ಟದ ಮೇಲೆ ಇರುವಂತೆ ಗಾಡಿಯ ಮೇಲೆ ಸಂಸಾರ ಸಮೇತ ಪ್ರಯಾಣ ಬೆಳೆಸಿ ಬೆಟ್ಟಕ್ಕೆ ಬಂದನು. ಉತ್ಸವದ ಹಿಂದಿನ ದಿನ ಇವರು ಬೆಟ್ಟದ ಬುಡದ ಮಂಟಪವೊಂದರಲ್ಲಿ ಇಳಿದುಕೊಂಡರು. ಆದರೆ ಮರುದಿನ ಬೆಟ್ಟ ಹತ್ತುವಾಗ ರಂಗಪ್ಪನ ತಾಯಿ ನಾಲ್ಕು ಸಲ ವಾಂತಿ ಮಾಡಿಕೊಂಡು ಬೆಟ್ಟ ಹತ್ತಲು ಕಷ್ಟವಾಗುತ್ತದೆ. ಆಕೆ ತಾನು ಬೆಟ್ಟದ ಮೇಲಕ್ಕೆ ಮೇಲೆ ಬರಲಾಗದೇ ಇರುವುದನ್ನು ತಿಳಿಸಿ ಕ್ರಮವಾಗಿ ಆನೆ ವಾಹನದ ಉತ್ಸವವನ್ನು ನೆರವೇರಿಸಿಕೊಂಡು ಬರುವುದಾಗಿ ರಂಗಪ್ಪನಿಗೆ ಹೇಳಿ ಮಂಟಪದಲ್ಲೇ ಉಳಿದುಕೊಳ್ಳುತ್ತಾಳೆ. ರಂಗಪ್ಪ ವಿಧಿಯಿಲ್ಲದೆ ತನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಉತ್ಸವ ನಡೆಸಲು ಬೆಟ್ಟದ ಮೇಲಕ್ಕೆ ಹೋಗುತ್ತಾನೆ. ಅಲ್ಲಿ ಆತ ದೇವಸ್ಥಾನದ ಅಧಿಕಾರಿಗಳಿಗೆ ಈ ವಿಷಯ ತಿಳಿಸಲು ಅವರು ವೈದ್ಯರಿಂದ ಔಷಧಿ ಕೊಡಿಸಿದ್ದಲ್ಲದೆ ರಂಗಪ್ಪನ ತಾಯಿಯ ಕಾವಲಿಗೆ ಒಂದು ಆಳನ್ನು ಒಬ್ಬ ಹೆಂಗಸನ್ನು ನೇಮಿಸುತ್ತಾರೆ. ಬೆಟ್ಟದಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೆ ಎಲ್ಲ ಸೇವೆಯೂ ಸಾಂಗವಾಗಿ ನಡೆಯುತ್ತದೆ. ರಂಗಪ್ಪ ಬಹಳ ಸಂತೋಷ ಪಡುತ್ತಾನೆ. ಆದರೆ ತಾಯಿ ಇದನ್ನು ನೋಡದಂತೆ ಮಾಡಿದ್ದು ಏಕೆ ಎಂದು ದೇವರನ್ನು ಕೇಳಿ ಕೊರಗುತ್ತಾನೆ. ಇನ್ನೇನು ಒಂದು ಗಂಟೆಯಲ್ಲಿ ಉತ್ಸವ ಪ್ರ ಆರಂಭಿಸಬೇಕು. ದೇವರ ಮೂರ್ತಿ ವಾಹನವನ್ನು ಏರಬೇಕು. ಅಷ್ಟರಲ್ಲಿ ಗಾಡಿಯ ಆಳು ಮುದುಕಿಗೆ ಬಹಳಷ್ಟು ಆಯಾಸವಾಗಿದೆ, ಆಕೆ ಉಳಿಯುವಂತೆ ಕಾಣುವುದಿಲ್ಲ ಎಂದು ಸುದ್ದಿ ತರುತ್ತಾನೆ. ರಂಗಪ್ಪನಿಗೆ ದೊಡ್ಡ ಪೇಚಾಟ ಪೇಚಾಟ ಶುರುವಾಗುತ್ತದೆ. ಆತ ಈ ಬಗ್ಗೆ ದೇವಸ್ಥಾನದ ಅಧಿಕಾರಿಗಳನ್ನು ಕೇಳಲಾಗಿ ಅವರು ರಂಗಪ್ಪನ ಪರವಾಗಿ ಆತನ ಹೆಂಡತಿ ಮಕ್ಕಳು ಉತ್ಸವ ನಡೆಸಬಹುದು ಎಂದು ತಿಳಿಸಿ ರಂಗಪ್ಪನನ್ನು ಅವನ ಜೊತೆ ಸೋಲಿಗರ ಹುಡುಗ ರಂಗನನ್ನು ಮುದುಕಿಯಿದ್ದ ಮಂಟಪದಲ್ಲಿಗೆ ಕಳಿಸಿಕೊಡುತ್ತಾನೆ. ರಂಗಪ್ಪ ಹಾಗೂ ಸೋಲಿಗರ ರಂಗ ಇಬ್ಬರೂ ಮಾತನಾಡುತ್ತಾ ಬರುತ್ತಿರಬೇಕಾದರೆ ಸೋಲಿಗರ ರಂಗನಿಂದ ರಕ್ಷಣೆಗೊಂಡು ಆತನನ್ನು ಬಹಳಷ್ಟು ಹಚ್ಚಿಕೊಂಡಿದ್ದ ಆನೆಯೊಂದು ಹಿಂಬಾಲಿಸಿದ ಸದ್ದು ಕೇಳಿಸುತ್ತದೆ. ಇದೇನು ಸದ್ದು ಎಂದು ರಂಗಪ್ಪ ಕೇಳಿ ತಿಳಿದುಕೊಳ್ಳುತ್ತಾನೆ. ರಂಗ ಇದ್ದ ವಿಷಯ ತಿಳಿಸುತ್ತಾನೆ. ಇಬ್ಬರೂ ಇಳಿದು ಕಾಡನ್ನು ದಾಟಿ ಮಂಟಪದ ಸಮೀಪಕ್ಕೆ ಬಂದಾಗಲೂ ಆ ಆನೆ ಹಿಂಬಾಲಿಸುತ್ತಿದ್ದುದು ತಿಳಿದು ರಂಗಪ್ಪನಿಗೆ ನಿಜವಾಗಿಯೂ ಭಯವಾಗುತ್ತದೆ. ಅದು ತನ್ನ ಆನೆ ಆದುದರಿಂದ ಭಯಪಡಬೇಕಾಗಿಲ್ಲ ಎಂದು ರಂಗ ರಂಗಪ್ಪನಿಗೆ ಧೈರ್ಯ ಹೇಳುತ್ತಾನೆ. ಇಬ್ಬರೂ ಮಂಟಪಕ್ಕೆ ಬರುತ್ತಾರೆ. ತಾಯಿ ಮಗನನ್ನು ಕಂಡು ಬಂದೆಯಾ ಅಪ್ಪ ಎಂದು ಕೂಗುತ್ತಿದ್ದಂತೆಯೇ ರಂಗಪ್ಪನಿಗೆ ತುಂಬ ಸಂತೋಷವಾಗುತ್ತದೆ. ತಾಯಿಯನ್ನು ಜೀವಂತ ನೋಡುತ್ತೇನೆ ಎಂದು ಆತ ನಿರೀಕ್ಷಿಸಿರಲಿಲ್ಲ.
ತಾಯಿ ಆ ಹುಡುಗನನ್ನು ನೋಡಿ ಯಾರೆಂದು ಕೇಳಲು ಸೋಲಿಗರ ರಂಗನೇ ತನ್ನ ಪರಿಚಯ ಮಾಡಿಕೊಳ್ಳುತ್ತಾನೆ. ಮಗನನ್ನು ಸುರಕ್ಷಿತವಾಗಿ ಕರೆತಂದದ್ದಕ್ಕಾಗಿ ತಾಯಿ ಆತನನ್ನು ಅಭಿನಂದಿಸುತ್ತಾಳೆ. ನಂತರ ಸೋಲಿಗರ ರಂಗ ತಾನು ಹೊರಟು ಹೋಗಲು ಅನುಮತಿ ಕೇಳುತ್ತಾನೆ. ತಾಯಿ ಆತನಿಗೆ ಕಾವಲಿದ್ದ ಹೆಂಗಸಿನಿಂದ ಎಲೆ ಅಡಿಕೆ ಕೊಟ್ಟು ಹೋಗಲು ಅನುಮತಿ ಕೊಡುತ್ತಾಳೆ. ಹೊರಟು ನಿಂತ ಸೋಲಿಗರ ರಂಗ ಆನೆಯ ಮೇಲೇರಿ ಅದರ ಕೊರಳ ಮೇಲೆ ಕುಳಿತುಕೊಳ್ಳುತ್ತಾನೆ. ಅಷ್ಟು ಹೊತ್ತಿಗೆ ಅದೇನೋ ಬೆಳಕು ಮಿಂಚಿದಂತಾಗುತ್ತದೆ. ರಂಗಪ್ಪನಿಗೆ ಈ ಮಿಂಚು ಯಾವುದು ಎಂದು ಆಶ್ಚರ್ಯ. ಆದರೆ ಆತನ ತಾಯಿ ಮಾತ್ರ, ಓ ನನ್ನಪ್ಪ, ದರ್ಶನ ಕೊಟ್ಟೆಯಾ, ಇದಕ್ಕಾಗಿಯೇ ಬಂದೆಯಾ ಓ ನನ್ನ ಕಂದ ಎಂದು ಕೂಗಿ ಆನೆಯ ಮೇಲಿನ ಮೂರ್ತಿಯನ್ನು ನೋಡಿ ಪ್ರಜ್ಞೆ ತಪ್ಪಿ ಪಕ್ಕಕ್ಕೆ ಉರುಳುತ್ತಾಳೆ. ಆಶ್ಚರ್ಯಗೊಂಡ ರಂಗಪ್ಪ ಹೆಂಗಸಿನ ಸಹಾಯ ಪಡೆದು ತಾಯಿಯನ್ನು ಹಾಸಿಗೆಯ ಮೇಲೆ ಮಲಗಿಸಿ ಉಪಚಾರ ಮಾಡುತ್ತಾನೆ. ತಾಯಿ ಸ್ವಲ್ಪ ಹೊತ್ತಿನ ಮೇಲೆ ಕಣ್ತೆರೆಯುತ್ತಾಳೆ. ಏನಾಯಿತು ಎಂದು ಕೇಳಿದ್ದಕ್ಕೆ ಆಕೆ ತನಗೆ ರಂಗನಾಥನ ದರ್ಶನವಾದುದನ್ನು ತಿಳಿಸಿ ಆ ಸಂತೋಷದಲ್ಲಿ ಜ್ಞಾನ ತಪ್ಪಿ ಬಿದ್ದುದಾಗಿ ಹೇಳುತ್ತಾಳೆ. ಮುದುಕಿಗೆ ಮಾರನೆಯ ದಿನ ಮತ್ತಷ್ಟು ಶಕ್ತಿ ಬರುತ್ತದೆ. ರಂಗಪ್ಪ ಮತ್ತೆ ಬೆಟ್ಟವನ್ನು ಏರಿ ದೇವರ ದರ್ಶನ ಪಡೆದು ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಬರುತ್ತಾನೆ. ಮುದುಕಿ ತನಗೆ ದೇವರು ಪ್ರತ್ಯಕ್ಷವಾದ ಸ್ಥಳದಲ್ಲಿ ಇದ್ದು ತಾನು ಜೀವ ಬಿಡಬೇಕು ಎಂದು ಅಪೇಕ್ಷಿಸುತ್ತಾಳೆ. ರಂಗಪ್ಪ ತಾಯಿಯ ಈ ಆಸೆಯಂತೆ ಅಲ್ಲೇ ಸ್ವಲ್ಪ ಭೂಮಿಯನ್ನು ತೆಗೆದುಕೊಂಡು ಅಲ್ಲಿ ನಾಲ್ಕು ಒಕ್ಕಲನ್ನು ನಿಲ್ಲಿಸಿ ಒಂದು ಹುಂಡಿಯನ್ನು ಮಾಡುತ್ತಾನೆ. ಜನ ಇದನ್ನು ಆನೆಯ ರಂಗನ ಹುಂಡಿ ಎಂದು ಕರೆಯುತ್ತಾರೆ. ಕೆಲ ವರ್ಷದ ನಂತರ ರಂಗಪ್ಪನ ತಾಯಿ ತೀರಿಕೊಳ್ಳುತ್ತಾರೆ. ರಂಗಪ್ಪ ತಾನು ಊರಲ್ಲಿದ್ದು ಅಲ್ಲಿಯ ಭೂಮಿಯನ್ನು ನೋಡಿಕೊಳ್ಳಲು ತನ್ನ ಮಗನನ್ನು ನೇಮಿಸುತ್ತಾನೆ. ಹೀಗೆ ಈ ಕಥೆ ಆನೆಯ ರಂಗನ ಹುಂಡಿ ಕಥೆಯ ಮೂಲಕ Biligiri ರಂಗನಾಥನ ಮಹತ್ವವನ್ನು ಪರಿಣಾಮಕಾರಿಯಾಗಿ ಚಿತ್ರಿಸಿ ತೋರುತ್ತದೆ ತೋರಿಸುತ್ತದೆ. ದೇವರು ಯಾವ ಹೊತ್ತಿನಲ್ಲಿ ಯಾವ ರೂಪದಲ್ಲಿ ಎದುರಿಗೆ ಬರುವನೋ ಹೇಳುವಂತಿಲ್ಲ ಎಂದು ರಂಗನಾಥ ಮಹಿಮೆ ಸಾರುತ್ತದೆ. ಈಗ ಐದು ಅಂಕಗಳ ಪ್ರಶ್ನೆ. ಆನೆಯ ರಂಗನ ಹುಂಡಿ ಇದರ ಹಿಂದಿನ ಕಥೆಯನ್ನು ವಿವರಿಸಿ ಅಥವಾ ಆನೆಯ ರಂಗನ ಹುಂಡಿ ನಿರ್ಮಾಣಕ್ಕೆ ಕಾರಣ ತಿಳಿಸಿ. ಉತ್ತರ: ಆನೆಯ ರಂಗನ ಹುಂಡಿಯ ಹಿಂದೆ ಒಂದು ಕಥೆಯೇ ಇದೆ. ರಂಗಪ್ಪನ ತಂದೆ Biligiri ರಂಗನಾಥನಿಗೆ ಆನೆ ವಾಹನದ ಉತ್ಸವವನ್ನು ಮಾಡಿಸಬೇಕು ಎಂದುಕೊಂಡಿದ್ದನು. ಆದರೆ ಆತನಿಗೆ ಅದು ಸಾಧ್ಯವಾಗಿರಲಿಲ್ಲ. ಆದ್ದರಿಂದ ಆತ ತಾನು ಸಾಯುವ ಕಾಲಕ್ಕೆ ಮಗ ರಂಗಪ್ಪನಿಗೆ ಈ ವಿಷಯ ತಿಳಿಸಿ, ಒಂದು ಸಲ ರಂಗನಾಥನಿಗೆ ಆನೆ ವಾಹನ ಉತ್ಸವ ಮಾಡಿಸು ಎಂದು ಹೇಳಿ ಕಣ್ಣು ಮುಚ್ಚುತ್ತಾನೆ. ಈ ಉತ್ಸವಕ್ಕೆ ತಗಲುವ ವೆಚ್ಚ ಹೆಚ್ಚಿನದ್ದು. ಆದ್ದರಿಂದ ರಂಗಪ್ಪ ವರ್ಷ ವರ್ಷ ಹಣ ಸೇರಿಸಿಟ್ಟು ಇಪ್ಪತ್ತು ವರ್ಷದ ಬಳಿಕ ಈ ಉತ್ಸವ ನೆರವೇರಿಸಲು ಮುಂದಾಗುತ್ತಾನೆ. ಆದರೆ ಆತನ ತಾಯಿ Biligiri ರಂಗನ ಬೆಟ್ಟವನ್ನು ಉತ್ಸವದ ದಿನದಂದು ಹತ್ತುವಲ್ಲಿ ನಾಲ್ಕು ಸಲ ವಾಂತಿಯಾಗಿ ಬೆಟ್ಟ ಹತ್ತಲಾಗದೆ ಮಂಟಪದಲ್ಲೇ ಉಳಿದುಕೊಳ್ಳಬೇಕಾಗುತ್ತದೆ. ರಂಗಪ್ಪ ತಾಯಿಯ ಒತ್ತಾಯಕ್ಕೆ ಮಣಿದು ಉತ್ಸವ ನಡೆಸಲು ಮಕ್ಕಳು ಹೆಂಡತಿಯನ್ನು ಕರೆದುಕೊಂಡು ಬೆಟ್ಟ ಹತ್ತಿ ದೇವಸ್ಥಾನಕ್ಕೆ ಬರುತ್ತಾನೆ. ಬೆಳಗ್ಗಿನಿಂದ ಸಂಜೆಯವರೆಗೆ ಸೇವೆ ಸಾಂಗವಾಗಿ ನಡೆದು ಇನ್ನೇನು ಉತ್ಸವ ಆರಂಭಿಸಬೇಕು, ದೇವರ ಮೂರ್ತಿ ಆನೆಯ ವಾಹನ ಏರಬೇಕು ಎನ್ನುವಷ್ಟರಲ್ಲಿ ಗಾಡಿಯ ಆಳು ರಂಗಪ್ಪನ ತಾಯಿ ಉಳಿಯುವ ಸ್ಥಿತಿಯಲ್ಲಿ ಇಲ್ಲ ಎಂಬ ಸುದ್ದಿ ತರುತ್ತಾನೆ. ದೇವಸ್ಥಾನದ ಅಧಿಕಾರಿಗಳ ಅನುಮತಿ ಪಡೆದು ರಂಗಪ್ಪ ಸೋಲಿಗರ ರಂಗನೊಂದಿಗೆ ತಾಯಿಯ ಬಳಿಗೆ ಬಂದಾಗ ಆತನ ತಾಯಿ ನೋವು ಕಡಿಮೆಯಾಗಿ ಎದ್ದು ಕುಳಿ ಕುಳಿತಿದ್ದಳು. ತಾಯಿಯನ್ನು ಜೀವಂತ ನೋಡುತ್ತೇನೆ ಎಂಬ ನಿರೀಕ್ಷೆಯೇ ಇಲ್ಲದೇ ಇದ್ದ ರಂಗಪ್ಪ ತಾಯಿ ಜೀವಂತ ಇರುವುದನ್ನು ಕಂಡು ತುಂಬ ಸಂತೋಷಗೊಳ್ಳುತ್ತಾನೆ. ಅಷ್ಟರಲ್ಲಿ ರಂಗಪ್ಪ ಸೋಲಿಗರ ರಂಗನನ್ನು ಹಿಂಬಾಲಿಸಿ ಬರುತ್ತಿದ್ದ ಆನೆಯೂ ಅಲ್ಲಿಗೆ ಬಂದು ಸೇರುತ್ತದೆ. ಈ ಸಂಗತಿ ರಂಗಪ್ಪನ ತಾಯಿಗೆ ತಿಳಿದು ಹುಡುಗ ತನ್ನ ಮಗನನ್ನು ಕ್ಷೇಮದಿಂದ ಕರೆತಂದುದಕ್ಕಾಗಿ ಅಭಿನಂದಿಸುತ್ತಾಳೆ. ಇದಾದ ನಂತರ ಸೋಲಿಗರ ರಂಗ ಆನೆಯನ್ನು ಏರಿ ಅದರ ಕೊರಳಿನ ಮೇಲೆ ಕುಳಿತು ಹೊರಡಲು ಸಿದ್ಧನಾಗುತ್ತಾನೆ. ಆದರೆ ಅದೇನೋ ಬೆಳಕು ಮಿಂಚಿದಂತಾಗುತ್ತದೆ. ರಂಗಪ್ಪನ ತಾಯಿ, ಓ ನನ್ನಪ್ಪ, ದರ್ಶನ ಕೊಟ್ಟೆಯಾ, ಇದಕ್ಕಾಗಿ ಬಂದೆಯಾ ಓ ನನ್ನ ತಂದೆ ಎಂದು ಕೂಗಿ ಪ್ರಜ್ಞೆ ತಪ್ಪಿ ಬೀಳುತ್ತಾಳೆ. ಶೈತ್ಯೋಪಚಾರದ ಬಳಿಕ ಎಚ್ಚೆತ್ತ ಅವಳನ್ನು ಏನಾಯಿತು ಎಂದು ಕೇಳಲಾಗಿ ಅವರು ರಂಗನಾಥನು ರಂಗನಾಥನನ್ನು ಆನೆಯ ಮೇಲೆ ಕಂಡು ಸಂತೋಷದಿಂದ ಜ್ಞಾನ ತಪ್ಪಿ ಬಿದ್ದುದಾಗಿ ಹೇಳುತ್ತಾಳೆ. ರಂಗಪ್ಪನ ತಾಯಿ ತನಗೆ ದೇವರು ಪ್ರತ್ಯಕ್ಷವಾದ ಸ್ಥಳದಲ್ಲಿ ತಾನು ಜೀವ ಬಿಡಬೇಕು ಎಂದು ಅಪೇಕ್ಷಿಸಲು ರಂಗಪ್ಪ ಅದರಂತೆ ಅಲ್ಲೇ ಸ್ವಲ್ಪ ಭೂಮಿಯನ್ನು ತೆಗೆದುಕೊಂಡು ಅಲ್ಲಿ ನಾಲ್ಕು ಒಕ್ಕಲನ್ನು ನಿಲ್ಲಿಸಿ ಹುಂಡಿಯೊಂದನ್ನು ಮಾಡುತ್ತಾನೆ. ಜನ ಅದನ್ನು ಆನೆಯ ರಂಗನ ಹುಂಡಿ ಎಂದು ಕರೆಯುತ್ತಾರೆ. ಕೆಲ ವರ್ಷದ ನಂತರ ರಂಗಪ್ಪನ ತಾಯಿ ತೀರಿಕೊಳ್ಳುತ್ತಾಳೆ. ರಂಗಪ್ಪ ತಾನು ಊರಿನಲ್ಲಿದ್ದು ಅಲ್ಲಿಯ ಭೂಮಿಯನ್ನು ನೋಡಿಕೊಳ್ಳಲು ತನ್ನ ಮಗನನ್ನು ನೇಮಿಸುತ್ತಾನೆ.
ಈಗ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ, Biligiri ranga ಕಥೆಯ ಕರ್ತೃ ಯಾರು? ಉತ್ತರ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. Biligiri ranga ಕಥೆಯ ತಿರುಳು ಏನು? ಉತ್ತರ, ದೇವರು ಯಾವ ಸ್ಥಳದಲ್ಲಿ ಯಾವ ರೂಪದಲ್ಲಿ ಎದುರಾಗುತ್ತಾನೆ ಎಂಬುದನ್ನು ಹೇಳಲಾಗದು ಎಂದು ಪರಮಾತ್ಮನ ಮಹಿಮೆಯನ್ನು ಪ್ರತಿಪಾದಿಸುವುದೇ ಪ್ರಸ್ತುತ ಕಥೆಯ ತಿರುಳು. ಮೂರನೇ ಪ್ರಶ್ನೆ, ಪ್ರಸ್ತುತ ಕಥೆಯ ನಾಯಕ ಯಾರು? ಉತ್ತರ, ರಂಗಪ್ಪ ಪೆರಿಯ ಕಥೆಯ ನಾಯಕ. ನಾಲ್ಕನೇ ಪ್ರಶ್ನೆ, ರಂಗಪ್ಪನ ತಂದೆ ಯಾವ ಪ್ರಾಂತ್ಯದವನು? ಉತ್ತರ, ಭವಾನಿ ಪ್ರಾಂತ್ಯದವನು. ರಂಗಪ್ಪನ ತಂದೆಯ ಬಯಕೆ ಏನು? ಉತ್ತರ, ರಂಗನಾಥನಿಗೆ ಆನೆಯ ವಾಹನ ಉತ್ಸವ ಮಾಡಿಸುವುದು ರಂಗಪ್ಪನ ತಂದೆಯ ಬಯಕೆ. ಆರನೇ ಪ್ರಶ್ನೆ, ತಂದೆಯ ಉತ್ಸವದ ಬಯಕೆ ನಡೆಸಲು ಹೋದ ರಂಗಪ್ಪ ಅನುಭವಿಸಿದ ತಾಪತ್ರಯ ಏನು? ಉತ್ತರ, ಆತನ ತಾಯಿ ವಾಂತಿ ಮಾಡಿಕೊಂಡು ಅಸ್ತವ್ಯಸ್ತವಾದದ್ದು ತಂದೆಯ ಉತ್ಸವ ಬಯಕೆ ನಡೆಸಲು ಹೋದ ರಂಗಪ್ಪ ಅನುಭವಿಸಿದ ತಾಪತ್ರಯ. ಏಳನೇ ಪ್ರಶ್ನೆ, ರಂಗಪ್ಪ ತಂದೆಯ ಉತ್ಸವದ ಬಯಕೆ ನಡೆಸಿದನೇ? ಉತ್ತರ, ರ ತಾಯಿಯ ಅನಾರೋಗ್ಯ ಕಾರಣವಾಗಿ ತಾನೇ ನಿಂತು ನಡೆಸಲಾಗದಿದ್ದರೂ ತನ್ನ ಮಕ್ಕಳು ಹೆಂಡತಿಯ ಮೂಲಕ ನೆರವೇರಿಸುತ್ತಾನೆ. ಎಂಟನೇ ಪ್ರಶ್ನೆ, ರಂಗಪ್ಪನ ತಾಯಿಗೆ ರಂಗನಾಥ ದರ್ಶನ ಕೊಟ್ಟದ್ದು ಹೇಗೆ? ಉತ್ತರ, ಆನೆಯೊಂದಿಗೆ ಬಂದ ಸೋಲಿಗರ ರಂಗನ ಮೂಲಕ ರಂಗಪ್ಪನ ತಾಯಿಗೆ ರಂಗನಾಥ ದರ್ಶನ ಕೊಟ್ಟ ಕೊಟ್ಟನು. ಒಂಬತ್ತನೆಯ ಪ್ರಶ್ನೆ, ರಂಗಪ್ಪನ ತಾಯಿಯ ಬಯಕೆ ಏನು? ಉತ್ತರ, ತನಗೆ ದೇವರು ಪ್ರತ್ಯಕ್ಷವಾದ ಸ್ಥಳದಲ್ಲಿ ಇದ್ದು ತಾನು ಜೀವ ಬಿಡಬೇಕು ಎಂಬುದು ರಂಗಪ್ಪನ ತಾಯಿಯ ಬಯಕೆ. ಹತ್ತನೇ ಪ್ರಶ್ನೆ, ತಾಯಿಯ ಬಯಕೆ ನೆರವೇರಿಸಲು ರಂಗಪ್ಪ ಮಾಡಿದ ಹುಂಡಿಯನ್ನು ಜನ ಏನೆಂದು ಕರೆದರು? ಉತ್ತರ, ಆನೆಯ ರಂಗನ ಹುಂಡಿ. ವಿದ್ಯಾರ್ಥಿಗಳೇ, ಇಲ್ಲಿಗೆ Biligiri ranga ಈ ಪಾಠದ ಪ್ರಶ್ನೋತ್ತರಗಳು ಮುಗಿತವೆ. ಹೀಗೆ ನಿಮ್ಮ ಕನ್ನಡ ಪಠ್ಯ ಪುಸ್ತಕಕ್ಕೆ ಸಂಬಂಧಿಸಿದಂತೆ ಹಲವಾರು ಪಾಠಗಳ ಪ್ರಶ್ನೋತ್ತರಗಳನ್ನು ಈಗಾಗಲೇ ಹಾಕಿರುತ್ತೇನೆ, ಅಲ್ಲಿಗೂ ಭೇಟಿ ಕೊಡಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆನಂತರ ಪ್ರಶ್ನೋತ್ತರಗಳನ್ನು ಗಮನಿಸಿ ಆಲಿಸಿ. ಶುಭವಾಗಲಿ.